ಇಬ್ಬೀಡು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಅವ್ಯವಹಾರ ನಡೆದಿದೆ ಹಾಗೂ ಸಂಘದ ಬೈಲ ವಿರುದ್ಧ ಕೆಲಸ ನಡೆದಿದೆ ಎಂದು ಆರೋಪಿಸಿ ಕೆಲ ಷೇರುದಾರರು ಇಂದು ನಡೆದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ವಾಕ್ಸಮರಕ್ಕೆ ಮುಂದಾದರು. ಈ ಬಗ್ಗೆ ಮಾತನಾಡಿರುವ ಷೇರುದಾರರು, ಸೊಸೈಟಿಯಲ್ಲಿ ತಮಗೆ ಬೇಕಾದ ಲೆಕ್ಕ ಪರಿಶೋಧಕರನ್ನ ನೇಮಕ ಮಾಡಿಕೊಂಡು ಹಣವನ್ನ ತೀವ್ರ ದುರುಪಯೋಗ ಮಾಡಿಕೊಳ್ಳಲಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನೆಯಲ್ಲಿ ಭ್ರಷ್ಟಾಚಾರ ಕಂಡುಬಂದಿದೆ. ಆದರೆ ಸಂಘದ ಅಧಿಕಾರಿಗಳು ಸಮರ್ಥನೆ ಮಾಡಿಕೊಂಡಿರುವುದು ಖಂಡನೀಯ ಎಂದರು. ಹಿಂದಿನಿಂದಲೂ ಸಂಘ ಉತ್ತಮವಾಗಿ ನಡೆದಿತ್ತು. ಆದರೆ ಕಳೆದ ನಾಲ್ಕು ವರ್ಷಗಳಿಂದ ಲೆಕ್ಕ ಪರಿಶೋಧನೆಯಲ್ಲಿ ಭಾರಿ ವ್ಯತ್ಯಾಸ ಕಂಡುಬರುತ್ತಿದೆ. ಕೂಡಲೇ ಲೆಕ್ಕ ಪರಿಶೋಧಕರನ್ನ ಬದಲಾಯಿಸಿ ವ್ಯತ್ಯಾಸ ಕಂಡುಬರುತ್ತಿರುವ ಹಣವನ್ನ ಸಂಘಕ್ಕೆ ವಾಪಸ್ ನೀಡಬೇಕು. ಇಲ್ಲದಿದ್ದರೆ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿ ಸಭೆಯಲ್ಲಿ ಕೆಲಕಾಲ ಗದ್ದಲ ಉಂಟು ಮಾಡಿದರು.
ತಗೊಂತೀವಿ. ಇಲ್ಲಿ ವ್ಯಾಪಾರ ಲಾಭ ಬಂದಿರುವಂತದ್ದು ಒಂದು ಲಕ್ಷ ಸಾವಿರದ ನಾನೂರ ಸೊನ್ನೆ ಎರಡು. ಇಲ್ಲಿ ವ್ಯಾಪಾರ ಲಾಭ ಅಂತ ಈ ಕಡೆ ಐತೆ ನೋಡಿ. ಹಾ, ಹೌದು, ಅದು ಉಳ್ಕೊಂಡಿರೋದು ಆರು ಲಕ್ಷ ಚಿಲ್ಲರೆ ಸ್ಟಾಕ್ ಉಳ್ಕೊಂಡಿದೆ. ಅದು ವ್ಯಾಪಾರದಿಂದ ಒಂದ್ ಲಕ್ಷದ ಇಪ್ಪತ್ತೆರಡು ಸಾವಿರ ಪ್ರಾಫಿಟ್ ಆಗಿದೆ. ನೆಕ್ಸ್ಟ್ ಟೋಟಲ್ ಸಂಘದ್ದು ಈ ವರ್ಷದ ಪ್ರಾಫಿಟ್ ಲಾಸು ಅದ್ರ ಬಗ್ಗೆ ಕೆಳಗಡೆನೆ ಇದೆ ನೋಡಿ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲಾಭ ನಷ್ಟ ತಕ್ಕತೆ. ಇದು ಖರ್ಚಾಗಿರುವಂಥದ್ದು. ನಷ್ಟದ ಬಾಕ್ಸುಗಳು ಅಂದ್ರೆ ಆ ವರ್ಷದ ಯಾವ್ಯಾವ ಹೆಡ್ಡಲ್ಲಿ ಖರ್ಚಾಗಿದೆ ಅಂತ. ಉದಾಹರಣೆಗೆ ಬಡ್ಡಿ ಪಾವತಿ ಮೂರು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ.
ಮಾಡಿಕೊಟ್ಟಂಥ ಆಡಿಟೇ ಬೇರೆ ಇತ್ತು, ಮತ್ತು ಆಡಿಟ್ ರಿಪೋರ್ಟ್ ಬಂದ ಮೇಲೆ ಒಂದು ರಿಪೋರ್ಟ್ ಆಗಿತ್ತು. ಆ ವ್ಯತ್ಯಾಸಗಳು ಕಂಡು ಬಂದಾಗ ನಮ್ಮ ಸದಸ್ಯರುಗಳು ಆ ವ್ಯತ್ಯಾಸವನ್ನು ಕಂಡುಹಿಡಿದ್ರು. ಆ ಒಂದು ಉದ್ದೇಶದಿಂದ ಈ ಹಣ ಎಲ್ಲಿ ಹೋಯಿತು ಅನ್ನೋದ್ರ ಬಗ್ಗೆ ತೀರ್ಮಾನ ತಗೋಬೇಕು ಅಂತೇಳಿ ಕೂತು ಅದು ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ನಾವು ಆ ಮೀಟಿಂಗನ್ನು ಮುಂದೂಡಿದ್ವು. ಈಗ ಆ ತೀರ್ಮಾನ ಏನಾಯಿತು? ಹೋದ ಸರಿ ಆಡಿಟ್ ಆಗೋಕ್ಕಿಂತ ಮುಂಚೆ ಜನರಲ್ ಬಾಡಿ ಮಾಡಿದ್ದು ನಮ್ಮ ತಪ್ಪು. ಉದ್ದೇಶ ಇಷ್ಟೇ, ಸೊಸೈಟಿ ಸೆಕ್ರೆಟರಿ ಅವರ ತಾಯಿ ಸೀರಿಯಸ್ ಆಗಿ ಕ್ಯಾನ್ಸರ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ನಾವು ಅಡ್ಮಿಟ್ ಆಗಿದ್ರು.
ಸಚಿನ್, ಮಧು,
ಮಾಮೂಲಿಯಾಗಿ ಒಂದು ಸೈನ್ ಹಾಕ್ಸ್ಕೊಂಡು ತಂದು ಆಡಿಟ್ ಮಾಡಿದ್ದಾರೆ. ಈ ಆಡಿಟಲ್ಲಿ ವ್ಯತ್ಯಾಸ ಕಂಡು ಬಂದಾಗ ಈಗ ನಮ್ಮ ಕೆಲವು ಸದಸ್ಯರನ್ನ ಕೂಡಿಸಿ ಮಾತಾಡಿದಾಗ ಈಗ ವ್ಯತ್ಯಾಸ ನಮಗೆ ಕಂಡು ಬಂತು. ಬಟ್ ಆಡಿಟ್ ರಿಪೋರ್ಟಲ್ಲಿ ಸತ್ಯನೇ ಇದ್ರೂ ಸಹ ಮೊದಲು ಕೊಟ್ಟಂಥ ಆಡಿಟ್ ರಿಪೋರ್ಟು ತಪ್ಪಾಗಿದೆ. ಅದು ನಮ್ಮ ಸೊಸೈಟಿ ಸೆಕ್ರೆಟರಿ ಅವ್ರದ್ದು ತಪ್ಪು. ಆ ಒಂದು ತಪ್ಪಿನ ಉದ್ದೇಶದಿಂದ ಈಗ ಮೊನ್ನೆ ಮತ್ತೆ ಮೀಟಿಂಗ್ ನಿಂತ ಮೇಲೆ ಮೀಟಿಂಗ್ ಕರೆದು ಆ ವ್ಯತ್ಯಾಸವನ್ನು ಎರಡು ಲಕ್ಷದ ನಲವತ್ತಾರು ಸಾವಿರನ ನೀವು ಆಡಿಟ್ ರಿಪೋರ್ಟ್ ಉದ್ದಾಶ ಆದಮೇಲೆ ನಿಮ್ಮ ಜವಾಬ್ದಾರಿ ಅದು ತಪ್ಪು, ನಮ್ಮ ಜನಗಳಿಗೆ ತಪ್ಪು ದಾರಿ ತೋರಿಸಿದಿರಿ, ನೀವು ಒರಿಜಿನಲ್ ಆಡಿಟೇ ಬೇರೆ, ಮೊದಲೇ ಒಂದು ಆಡಿಟ್ ಮಾಡಿದಿರಿ ಅನ್ನೋ ಒಂದೇ ಉದ್ದೇಶದಿಂದ ಈಗ ಅವರು ಎರಡು ಲಕ್ಷದ ನಲವತ್ತೇಳು ಸಾವಿರದ ಆರುನೂರ ಮೂವತ್ತೊಂದು ರೂಪಾಯಿನ ಅವರು ಕೈಯಿಂದ ಕಟ್ಟಬೇಕು ಅಂತೇಳಿ ಮೊನ್ನೆ ತೀರ್ಮಾನ ಮಾಡಿದ್ವಿ. ಆ ತೀರ್ಮಾನದಂತೆ ಈಗ ನಮ್ಮದು ಹೋದ ಸರಿ ನಲವತ್ತೆಂಟು ಸಾವಿರ ಉಳಿಕೆ ಇತ್ತು, ಅದು ಎರಡು ಲಕ್ಷದ ನಲವತ್ತೇಳು ಸಾವಿರ ಸೇರಿ ಎರಡು ತೊಂಬತ್ತೆಂಟು ನಾನ್ನೂರ ಅರವತ್ನಾಲ್ಕು ರೂಪಾಯಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಆದಾಯವನ್ನು ಕನ್ಸಿಡರ್ ಮಾಡಿದ್ವಿ. ಆ ಒಂದು ಉದ್ದೇಶದಿಂದ ಇದು ತಪ್ಪಾಗಿದ್ದ ಉದ್ದೇಶದಿಂದ ಮೀಟಿಂಗ್ ನಿಂತಿತ್ತು. ಇದನ್ನು ಸರಿಪಡಿಸಬೇಕು, ಲೆಕ್ಕ ಪರಿಶೀಲನೆ ಮಾಡಬೇಕು ಅಂತ ಕೂತಾಗ ನಮ್ಮ ಕೆಲವು ಸದಸ್ಯರ ಒಪ್ಪಿಗೆ ಮೇರೆಗೆ ಆ ತಪ್ಪನ್ನು ನೀವು ಆಡಿಟ್ ನಾಳೆ ಮಾಡಿ ಇನ್ನೊಂದು ದಿನ ಮಾಡಿ, ಬಟ್ ನಮಗೆ ಕೊಟ್ಟಂಥ ರಿಪೋರ್ಟು ಸತ್ಯ ಇರಬೇಕು ಅನ್ನೋದಕ್ಕೆ ಆ ಹಣವನ್ನು ಸೆಕ್ರೆಟರಿ ಅವ್ರ ಕೈಯಿಂದ ಕಟ್ಟೋದಕ್ಕೆ ಆರ್ಡರ್ ಮಾಡಿದ್ವಿ.
ಆಡಳಿತ ಮಂಡಳಿ ಇದ್ದವರು ಪೂರ್ವಭಾವಿ ಸಭೆ ಕರೆದು ಯಾರಿಗೆ ಅರ್ಹ ಮತದಾರ ಪಟ್ಟಿ ಕಟ್ಟಬೇಕು, ಯಾರಿಗೆ ಅನರ್ಹ ಕಳಿಸ್ಬೇಕು ಅಂತೇಳಿ ಇವರು ಕುಲಂಕುಷವಾಗಿ ವಿವರಣೆ ಮಾಡಿರ್ಲಿಲ್ವಾ? ಯಾಕೆ ಮಾಡಿರ್ಲಿಲ್ಲ? ಯಾಕೆ ಮಾಡಿರ್ಲಿಲ್ಲ? ಇವ್ರು ಯಾಕೆ ಮಾಡ್ಲಿಲ್ಲ? ಅದಕ್ಕೆ ಕೇಳ್ತಾ ಇರೋದು, ಕೂಲಂಕುಷವಾಗಿ ತಿಳಿದಾನೆ ಎಲ್ಲರಿಗೂ ಇಪ್ಪತ್ತೆಂಟು ರೂಪಾಯಿ ಅಂದ್ರೆ ಐನೂರು ಚಿಲ್ಲರೆ ಅಂದ್ರೆ ಎಷ್ಟಾಯ್ತು? ಆ ಹದಿನೈದು ಸಾವಿರ ಚಿಲ್ಲರೆ, ಹದಿನಾಲ್ಕು ಸಾವಿರ ಚಿಲ್ಲರೆ ಆಯ್ತು.
ಪೂರ್ವಭಾವಿ ಸಭೆ ಎಲೆಕ್ಷನ್ಗೆ
ಅದನ್ನು ಸಂಘದ ಹೊರೆ ಆಯ್ತಲ್ಲ, ನೀವು ಸಂಘದ ಹೊರೆ ಆಯ್ತಲ್ಲ, ನೀವು ಪೂರ್ವಭಾವಿ ಸಭೆ ಕರೆದು ಯಾರಿಗೆ ಕಳಿಸ್ಬೇಕು ಯಾರಿಗೆ ಕಳಿಸ್ಬಾರ್ದು ಅಂತೇಳಿ ಫಸ್ಟ್ ಮನದಟ್ಟು ಮಾಡ್ಕೊಬೇಕಾಯ್ತಾನೆ. ಅದನ್ನ ಯಾರು ಹೊರೆ ಹೊತ್ಕೊಳೋದು? ಇವತ್ತು ಒಂದು ಲಕ್ಷದ ನೀವು ಟೋಟಲ್ ಚುನಾವಣಾ ವೆಚ್ಚ ತೋರಿಸಿರೋದು ಒಂದು ಲಕ್ಷದ ಆರು ಸಾವಿರದ ನಾನೂರ ಎಂಬತ್ತು ರೂಪಾಯಿ ಚುನಾವಣಾ ವೆಚ್ಚ ತೋರಿಸಿದಿರಿ. ರಿಯಲ್
ಅಧ್ಯಕ್ಷರು ಚುನಾವಣೆ ಎಲ್ಲ ಶೇರ್ ಹಾಕಿರೋದು ಅದು.
ಆಯ್ತು, ಹೌದು, ನಾನು ಅದನ್ನೇ ಕೇಳ್ತಿರೋದು.
ಹ್ಮ್.
ಅನರ್ಹ ಏಕಾಏಕಿ ನೀವು ಸಾವಿರದ ನೂರ ಮೂವತ್ತ್ ಮೂರು ಜನ ಷೇರ್ದಾರಿದ್ದಾರೆ ಅಂದಾಗ ಎಂಟ್ನೂರ ಅರವತ್ತೈದು ಜನಕ್ಕೆ ಅನರ್ಹ ಪಟ್ಟಿ ಕಳಿಸಿದ್ರಿ. ನನಗೆ ತಿಳಿದ ಮಟ್ಟಿಗೆ ಎಂಟ್ನೂರು ಜನ ಕಳಿಸಿದ್ರಿ. ಇಪ್ಪತ್ತೆಂಟು ಇಂಟು ಎಂಟ್ನೂರು ಎಷ್ಟಾಯ್ತು?
ಹೋದ ವರ್ಷ ನಾನು ಇಪ್ಪತ್ತು ರೂಪಾಯಿ ಕೇಳಿದ್ದೆ, ಇವರು ರೆಜುಲೇಷನ್ ಮಾಡಿರ್ಲಿಲ್ಲ. ನಾನು ಯಾಕೆ ರೆಜುಲೇಷನ್ ಮಾಡ್ತೀನಿ ಅಂತ ಕೇಳಿದೆ ಗೊತ್ತಾ? ಮೊನ್ನೆ ನಾಗಣ್ಣ ಬಂದಾಗ ಏನಂದ್ರು, ನೀವೇನೇ ಎಲ್ಲ ಸೈನ್ ಹಾಕಿ ಲೆಕ್ಕ ಪರಿಶೋಧಕರಿಗೆ ಅನುಮತಿ ಪಡೆದಿರಿ ಅಂತ ಕೇಳಿದ್ರು. ನಾವಿಲ್ಲಿ ಉಂಡು ಬಿಟ್ಟು ಅಲ್ಲಿ ಸೈನ್ ಹಾಕ್ಬಿಟ್ಟು ಪಟ್ಟ ಅಂತ ಓದ್ಬೇಕು ಅಂತ ಹೋಗ್ತೀವಿ. ಅವ್ರು ಕೊನೆಗೆ ಬರ್ಕೊಳ್ಳೋದು ಯಾರ್ ಬೇಕು ನಾಲ್ಕು ವರ್ಷದಿಂದ ಯಾಕೆ ವೇಣುಗೋಪಾಲ್ ಮಾಡಿದ್ರು ಅಂದ್ರೆ ಇದಕ್ಕೆ ಮಾಡಿದ್ರು, ಇದಕ್ಕೆ ಮಾಡಿದ್ದು. ಯಾಕೆ ರೆಜುಲೇಷನ್ ಬರ್ಸಿ ಅಂತ ಹೇಳಿದ್ದು ಅಂದ್ರೆ ಇದಕ್ಕೆ. ಮುಂದಿನ ವರ್ಷ ಮುಂದಿನ ವರ್ಷ ನಾಲ್ಕು ನಾಲ್ಕು ಲಕ್ಷ ಮೂವತ್ತಾರು ಸಾವಿರ ರೂಪಾಯಿ ಬಡಿತನ ವ್ಯವಸ್ಥೆ ಇರಬೇಕು ಮುಂದೆ. ಆಮೇಲೆ ಇದರಲ್ಲೇ ಇದೆ ಬರತಕ್ಕಂಥ ಇದು ಅಂತ. ಮುಂದಿನ ವರ್ಷ ನಮ್ಮ ಸಂಘಕ್ಕೆ ಬರುವಂತ ದುಡ್ಡು ಇಪ್ಪತ್ತೊಂದು ಲಕ್ಷದ ಹದಿನೇಳು ಸಾವಿರದ ಏಳ್ನೂರ ಐದು ರೂಪಾಯಿ ಬಡ್ಡಿ ಬರ್ಬೇಕು. ಎಷ್ಟೇ? ಇಪ್ಪತ್ತೊಂದು. ಇವ್ರದ್ದು ಆಹಾರ ಮಾಡಿದ ಎಷ್ಟು ಬರ್ಬೇಕಲ್ಲ? ನಾಲ್ಕೂವರೆ ಲಕ್ಷ. ಎಷ್ಟಾಯ್ತು ಒಂದ್ ವರ್ಷಕ್ಕೆ? ಇವರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ ವ್ಯವಹಾರ ಲಾಭ ಮಾಡ್ತಿದ್ದಾರೆ, ವ್ಯಾಪಾರ ಲಾಭ ಮಾಡ್ತಿದ್ದಾರೆ. ನಲವತ್ತೆಂಟು ಸಾವಿರ ರೂಪಾಯಿ ಲಾಭ ತೋರಿಸ್ತಾರೆ. ಎಲ್ಲಿ ಹೋಗ್ತದೆ ದುಡ್ಡು? ಕೇಳಬಾರ್ದ? ಕೇಳ್ಬೇಕಾ ಕೇಳಬಾರ್ದ? ಒಂದು ಸಂಘ, ಸಣ್ಣ ಪುಟ್ಟ ಸಂಘ, ನಿಮ್ ಊರಲ್ಲೆಲ್ಲ ಹಾಲಿನ ಇದ್ದಾವೆ. ಎಂಟು ಲಕ್ಷ ಏಳು.